ತುಳಸಿ ಗಿಡವನ್ನು ನೆಡುವಲ್ಲಿ ಕೆಲವು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಂಡರೆ ಮತ್ತು ಸರಿಯಾದ ದಿಕ್ಕನ್ನು ಆರಿಸಿದರೆ ತುಳಸಿ ಗಿಡವನ್ನು ಒಣಗದಂತೆ ಉಳಿಸಬಹುದು. ತುಳಸಿ ಗಿಡವನ್ನು ಯಾವ ದಿಕ್ಕಿನಲ್ಲಿ ನೆಡಬೇಕು? ತುಳಸಿ ಗಿಡವನ್ನು ನೆಡುವುದು ಹೇಗೆ? ತುಳಸಿ ಗಿಡವನ್ನು ಹೀಗೆ ನೆಟ್ಟರೆ ತುಳಸಿ ಒಣಗುವುದಿಲ್ಲ. ಹಿಂದೂ ಧರ್ಮದ ನಂಬಿಕೆಗಳ ಪ್ರಕಾರ ಪ್ರತಿ ಮನೆಯಲ್ಲೂ ತುಳಸಿ ಗಿಡ ಇರಬೇಕು ಮತ್ತು ಕಾಲಕಾಲಕ್ಕೆ ಅದನ್ನು ಪೂಜಿಸಬೇಕು. ಆದರೆ ಕೆಲವರ ಸತತ ಪ್ರಯತ್ನದ ನಂತರವೂ ತುಳಸಿ ಗಿಡ ಅವರ ಮನೆಯಲ್ಲಿ ಉಳಿಯದೆ ಒಣಗಿ ಹೋಗುತ್ತದೆ. ತುಳಸಿ ಗಿಡ ಒಣಗುವುದು ಒಳ್ಳೆಯ ಲಕ್ಷಣವಲ್ಲ ಮತ್ತು ಇದು ದುರಾದೃಷ್ಟಕ್ಕೆ ಸಂಬಂಧಿಸಿದೆ ಎಂದು ಹೇಳಲಾಗುತ್ತದೆ. ತುಳಸಿ ಗಿಡವನ್ನು ಒಣಗಿಸುವುದರಿಂದ ಲಕ್ಷ್ಮೀ ದೇವಿಯು ಕೋಪಗೊಳ್ಳುತ್ತಾಳೆ ಮತ್ತು ನಂತರ ನಿಮ್ಮ ಮನೆಯಲ್ಲಿ ಹಣದ ಕೊರತೆ, ವ್ಯಾಪಾರದಲ್ಲಿ ನಷ್ಟ ಮತ್ತು ವೃತ್ತಿಯಲ್ಲಿ ಅಡೆತಡೆಗಳು ಉಂಟಾಗುತ್ತವೆ ಎಂದು ಹೇಳಲಾಗುತ್ತದೆ. ತುಳಸಿ ಗಿಡವನ್ನು ನೆಡುವಲ್ಲಿ ಕೆಲವು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಂಡರೆ ಮತ್ತು ಸರಿಯಾದ ದಿಕ್ಕನ್ನು ಆರಿಸಿದರೆ ತುಳಸಿ ಗಿಡವನ್ನು ಒಣಗದಂತೆ ಉಳಿಸಬಹುದು. ತುಳಸಿಗೆ ಸಂಬಂಧಿಸಿದ ಈ ಪ್ರಮುಖ ಮತ್ತು ಉಪಯುಕ್ತ ವಿಷಯಗಳನ್ನು ತಿಳಿಯಿರಿ. 1. ತುಳಸಿ ಗಿಡದ ಮಣ್ಣು ಹೀಗಿರಬೇಕು. ತುಳಸಿಯನ್ನು ನೆಡುವ ಮಣ್ಣಿನಲ್ಲಿ ಕೆಲವು ವಿಶೇಷ ಗುಣಲಕ್ಷಣಗಳನ್ನು ಹೊಂದಿರುವುದು ಅವಶ್ಯಕ. ನಿಮ್ಮ ತುಳಸಿ ಸಸ್ಯವು ಒಣಗಬಾರದು ಎಂದು ನೀವು ಬಯಸಿದರೆ ಅದಕ್ಕೆ ಸರಿಯಾದ ಮಣ್ಣನ್ನು ಆರಿಸಿ. ತುಳಸಿ ಗಿಡಕ್ಕೆ ಕೆಂಪು ಮಣ್ಣು ಅಥವಾ ಮರಳು ಮಣ್ಣು ಉತ್ತಮ ಎಂದು ಹೇಳಲಾಗುತ್ತದೆ. ಮರಳು ಮಣ್ಣಿನ ಉಪಸ್ಥಿತಿಯಿಂದಾಗಿ ತುಳಸಿಯ ಬೇರುಗಳಲ್ಲಿ ನೀರು ದೀರ್ಘಕಾಲ ನಿಲ್ಲುವುದಿಲ್ಲ ಮತ್ತು ಈ ಸಂದರ್ಭದಲ್ಲಿ ಸಸ್ಯವು ಕೊಳೆಯುವುದಿಲ್ಲ. 2. ತುಳಸಿಯು ಇದರಿಂದ ಸದಾ ಹಸಿರಾಗಿರುತ್ತದೆ. ತುಳಸಿ ಗಿಡಕ್ಕೆ ಹಸುವಿನ ಗೊಬ್ಬರವನ್ನು ಯಾವಾಗಲೂ ಬಳಸಬೇಕು. ಸಸ್ಯಕ್ಕೆ ಒದ್ದೆಯಾದ ಸಗಣಿ ಹಾಕಬಾರದು ಎಂಬುದನ್ನು ನೆನಪಿಡಿ. ಹಸುವಿನ ಸಗಣಿ ಒಣಗಿಸಿ ಪುಡಿ ಮಾಡಿ ನಂತರ ತುಳಸಿ ಗಿಡ ನೆಡುವಾಗ ಸ್ವಲ್ಪ ಗೊಬ್ಬರ ಹಾಕಿ ನೆಡಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ತುಳಸಿ ಸದಾ ಹಸಿರಾಗಿರುತ್ತದೆ. 3. ಈ ದಿನಗಳಲ್ಲಿ ತುಳಸಿ ಎಲೆಗಳನ್ನು ಕೀಳಬೇಡಿ. ಮನೆಯಲ್ಲಿ ತುಳಸಿಯನ್ನು ಚಹಾ ಅಥವಾ ಕಷಾಯ ಮಾಡಲು ಕೆಲವರು ಸ್ನಾನ ಮಾಡದೆ ತುಳಸಿ ಎಲೆಗಳನ್ನು ಕೀಳುತ್ತಾರೆ. ಇದು ಸರಿಯಾದ ವಿಧಾನವಲ್ಲ. ಸ್ನಾನ ಮಾಡದೆ ತುಳಸಿಯನ್ನು ಮುಟ್ಟಬಾರದು ಹಾಗೂ ಏಕಾದಶಿ ಮತ್ತು ಅಮಾವಾಸ್ಯೆಯ ದಿನಗಳಲ್ಲಿ ತುಳಸಿ ಎಲೆಗಳನ್ನು ಮರೆತು ಕೀಳಬಾರದು. ಈ ದಿನದಂದು ಭಗವಾನ್ ವಿಷ್ಣುವಿಗೆ ತುಳಸಿಯನ್ನು ಅರ್ಪಿಸಲು ತುಳಸಿ ಎಲೆಗಳನ್ನು ಮುಂಚಿತವಾಗಿ ಕಿತ್ತುಟ್ಟುಕೊಳ್ಳಿ. 4. ತುಳಸಿ ಗಿಡಕ್ಕೆ ನೀರು ಕೊಡುವಾಗ ನೆನಪಿರಲಿ. ಪ್ರತಿ ಗುರುವಾರ ಹಸಿ ಹಾಲಿನೊಂದಿಗೆ ಬೆರೆಸಿದ ನೀರಿನಿಂದ ತುಳಸಿ ಗಿಡಕ್ಕೆ ನೀರುಣಿಸಬೇಕು. ಹೀಗೆ ಮಾಡುವುದರಿಂದ ಗಿಡದಲ್ಲಿ ತೇವಾಂಶ ದೀರ್ಘಕಾಲ ಉಳಿಯುತ್ತದೆ ಮತ್ತು ಸದಾ ಹಸಿರಾಗಿರುತ್ತದೆ ಎನ್ನುತ್ತಾರೆ. ಇದಲ್ಲದೆ ಭಾನುವಾರ ತುಳಸಿ ಗಿಡಕ್ಕೆ ನೀರು ಕೊಡಬಾರದು. ಮಳೆಗಾಲದಲ್ಲೂ ತುಳಸಿ ಗಿಡಕ್ಕೆ ಪ್ರತಿನಿತ್ಯ ನೀರು ಹಾಕಬಾರದು. ಹೀಗೆ ಮಾಡುವುದರಿಂದ ಬೇರು ಕೊಳೆಯುವ ಸಾಧ್ಯತೆಯಿದೆ. ತುಳಸಿ ಗಿಡದ ಬೇರು ಕೊಳೆತಾಗ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತವೆ. 5. ಮಂಜರಿ ಅಥವಾ ತುಳಸಿ ಹೂವನ್ನು ಆಗಾಗ ತೆಗೆಯುತ್ತಿರಿ.
ತುಳಸಿ ಗಿಡದ ಮೇಲೆ ಯಾವಾಗ ಮಂಜರಿ ಬರಲು ಶುರುವಾಗುತ್ತದೆಯೋ ಆಗ ಆ ಗಿಡದ ಮೇಲೆ ಭಾರ ಹೆಚ್ಚುತ್ತಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ತುಳಸಿ ಗಿಡದ ಮಂಜರಿಯನ್ನು ಒಡೆದು ಪ್ರತಿ ಗುರುವಾರದಂದು ಶ್ರೀಹರಿಯ ಪಾದಕ್ಕೆ ಅರ್ಪಿಸಿ. ಹೀಗೆ ಮಾಡುವುದರಿಂದ ನೀವು ವಿಷ್ಣುವಿನ ಜೊತೆಗೆ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯುತ್ತೀರಿ ಮತ್ತು ಸಸ್ಯವನ್ನು ಟ್ರಿಮ್ ಮಾಡುವುದರಿಂದ ಅದು ಆರೋಗ್ಯಕರವಾಗಿರುತ್ತದೆ.